ಹೇಳಿ ಧಿಕ್ಕಾರ. ರಾಕೇಶ್ ವಕೀಲರಿಗೆ ಹೇಳಿ ಧಿಕ್ಕಾರ. 420 ರಾಕೇಶ್ ವಕೀಲರಿಗೆ ಹೇಳಿ ಧಿಕ್ಕಾರ. 420 ರಾಕೇಶ್ ವಕೀಲರಿಗೆ ಹೇಳಿ ಧಿಕ್ಕಾರ.
ಹೇ, ಇದೇನು ದೇಶ, ಇದೇನು ದೇಶ, ಇದೇನು ದೇಶ, ಇದೇನು ದೇಶ, ದೇಶ, ಇದೇನು ದೇಶ, ಕಳ್ಳರ ದೇಶ, ಗುಂಡಾ ದೇಶ, ಕಳ್ಳರ ದೇಶ. ಹೌದಾ? ದೇಶ, ಇದೇನು ದೇಶ, ಇದೇನು ದೇಶ, ಇದೇನು ದೇಶ, ದಲಿತರನ್ನು ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ. ಗವಾಯಿ ಸಾಹೇಬರ ಮೇಲೆ ಶೂ ಎಸೆದಂತಹ ಕಿಶೋರ್ ರಾಕೇಶನ್ಗೆ ಹೇಳಿದ್ದ.
ಕಿಶೋರ್ನನ್ನ ಬಂಧಿಸಿ ಅವನ್ನ ಒಳ್ಳೆ ಶಿಕ್ಷೆ ಕೊಡಬೇಕಾಗಿ ನಾವು ಈ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ವಿ. ಹಾಗೆಯೇ ಮೂಲೆ ಮೂಲೆಯಿಂದನೂ ಇದ್ರ ವಿರುದ್ಧ ಪ್ರತಿಭಟನೆಗಳಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಮೇಲೆ ಶೂ ಎಸೆದಂತ 420 ರಾಕೇಶ್ನನ್ನು ಈ ಕೂಡಲೇ ಗಡಿಪಾರು ಮಾಡಲೇಬೇಕು. ಮಾಡದಿದ್ದ ಪಕ್ಷದಲ್ಲಿ ಏನು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ ಎಂದು ಈ ಸಂಘಟನೆ ಮುಖಾಂತರ ಎಚ್ಚರಿಕೆ ಕೊಡ್ತೀವಿ.
ಡಾಕ್ಟರ್ BR Gavai ಅವರ ಮೇಲೆ ಆಗಿರುವಂತಹ ಅವಮಾನ ಖಂಡಿಸ್ತಾ ನಾವು ಹೋರಾಟವನ್ನು, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. 420 ರಾಕೇಶ್ ಕಿಶೋರ್ ಅವರನ್ನು ಬಂಧಿಸಿ ಗಡೀಪಾರು ಮಾಡಲೇಬೇಕು ಅಂತ ಒತ್ತಾಯಿಸ್ತಾ, ಇಂಥ ಮನುವಾದಿಗಳನ್ನು ಕೂಡಲೇ ಅವರನ್ನು ಗಲ್ಲು ಶಿಕ್ಷೆ ಆಗಬೇಕು ಅವ್ರಿಗೆ. ಮತ್ತೆ ಅಟ್ರಾಸಿಟಿ ಕೇಸನ್ನು ಅವ್ರ ಮೇಲೆ ದಾಖಲೆ ಆಗಬೇಕು ಅಂತ ಅವ್ರನ್ನ ಬಿಡಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಅಂಬೇಡ್ಕರ್ಗೆ ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಏನು ಈ ದಿನ ಗವಾಯಿ ಸಾಹೇಬರ ಒಂದು ಈ ಮನುವಾದಿ ಶೂ ಹಾಕಿ ಏನು ಈ ಕೃತ್ಯ ಎಸಗಿದ್ದಾನ, ಇಂಥ ಮನುವಾದಿಗಳನ್ನ ಈ ಕೂಡಲೇ ಬಂಧಿಸಿ ರಾಜ್ಯದಿಂದ ಹೊರ ಹಾಕಿ, ಇಂಥವರ ವಿರುದ್ಧ ಗಡಿಪಾರು ಮಾಡಿ ರಾಜ್ಯದಿಂದ ಹೊರ ಹಾಕಬೇಕಾಗಿ ಪ್ರತಿ ತಾಲೂಕಾದ್ಯಂತ ಎಲ್ಲಾ ಸಂಘಟನೆ ಒಗ್ಗೂಡಿ ಇವರ ಈ ಮನುವಾದಿ ವಿರುದ್ಧ ಹೋರಾಟ ಹಮ್ಮಿಕೊಂಡಿದ್ದೀವಿ. ಆದ್ರಿಂದ ಇದೇ ಈ ಕೃತ್ಯ ಇದೇ ರೀತಿ ಎಸಗ್ತಾ ಇದ್ರೆ ಈ ಸಮಾಜದಲ್ಲಿ ನ್ಯಾಯಕ್ಕೆ ಬೆಲೆ ಇಲ್ಲದ ಆಗಿದೆ. ಆ ಕಾರಣದಿಂದ ಇಂಥ ಮನುವಾದಿಗಳನ್ನ ರಾಜ್ಯದಿಂದ ಹೊರಹಾಕಿ ಇಂಥವರ ವಿರುದ್ಧ ಗೂಂಡಾ ಕಾಯ್ದೆ ಮಾಡಬೇಕಂತ ಈ ಪ್ರತಿಭಟನೆ ಮುಖಾಂತರ ನಮ್ಮ ರಾಜ್ಯಪಾಲರಿಗೆ ಮನವಿ ಮಾಡ್ತಾ ಇದ್ದೀವಿ.
ಸಂಸದರು ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ಬಹುಜನ ಸಂಘಟನೆಗಳ ವತಿಯಿಂದ ಏನು ಇವತ್ತು ಈ ಕೃತ್ಯ ಮಾಡಿದ್ದಾನೆ ಕಿಶೋರ್ ರಾಕೇಶ್ ಅವರು, ನಮ್ಮ SC ಸಂಬಂಧಪಟ್ಟಂತ ಗವಾಯಿ ಅವ್ರನ್ನ ಶೂ ಎಸೆದಿರೋ ಕಾರಣ ಇಂಥವ್ರನ್ನ ಈ ದೇಶದಿಂದ ಪಾರ್ ಮಾಡಿ ಇಂಥವ್ರ ಗಡಿ ಭಾಗ ಮಾಡ್ಬೇಕು. ಇವ್ರನ್ನ ಇವ್ ಮಾಡ್ಬಿಟ್ಟು ಕಾನೂನು ರೀತಿಯ ಏನು ಕ್ರಮ ಇದೆ ತೆಗೆಸ್ಕೋಬೇಕು. ಆದ್ರಿಂದ ನಮ್ಮ ಮುಳಬಾಗಿಲು ತಾಲೂಕು ಸಂಘಟನೆ ಒಕ್ಕೂಟ ವತಿಯಿಂದ ನಾನು ಇವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಇದ್ ಮಾಡ್ತಾ ಇದ್ದೀನಿ, ಒತ್ತಾಯಿಸ್ತಿದ್ದೀನಿ. ಜೈ ಭೀಮ್.
ಬೇಕೇ ಬೇಕು. ಬಂಧುಗಳೇ, ಏನ್ ಇವತ್ತಿನ ದಿವಸ ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಬಹುಜನ್ ಚಳವಳಿ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಇವತ್ತು ದೇಶದ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗವಾಯಿ ಸಾಹೇಬರ ಮೇಲೆ ಒಂದು ಸನಾತನಿ ಧರ್ಮಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಕಿಶೋರ್ ರಾಕೇಶ್ ಎಂಬ ವಕೀಲ ಇವತ್ತು ಆ ಒಂದು ಗವಾಯಿ ಸಾಹೇಬರ ಮೇಲೆ ತನ್ನ ಶಿವನ್ನ ಎಸಿತಕ್ಕಂತ ಕೃತ್ಯವನ್ನ ಎಸಗಿ ಇಡೀ ದೇಶದಲ್ಲಿ ಸಂವಿಧಾನಕ್ಕೆ ಅಪಮಾನ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತಂದ್ರೆ ಈ ಕಿಶೋರ್ ರಾಕೇಶ ಅಂತೇಳಿ ಸಂದರ್ಭದಲ್ಲಿ ನಾವು ಹೇಳ್ಬಹುದು. ಆದ್ರೆ ಅದೇ ಸಂವಿಧಾನವನ್ನು ಓದಿ, ಅದೇ ಸಂವಿಧಾನದಿಂದ ವಕೀಲನಾಗಿ, ಅದೇ ಸಂವಿಧಾನದಿಂದ ತನ್ನ ವೃತ್ತಿಯನ್ನ ಪ್ರಾರಂಭಿಸತಕ್ಕಂತ ಆ ವ್ಯಕ್ತಿ ಇವತ್ತು ಯಾವುದೋ ಗಮನದಲ್ಲಿ ಏನನ್ನೋ ಕಸವನ್ನ ತುಂಬಿಕೊಂಡು ಅಲ್ಲಿ ನ್ಯಾಯವಾದಿಗಳ ಮೇಲೆ, ನ್ಯಾಯಮೂರ್ತಿಗಳ ಮೇಲೆ ಈ ರೀತಿ ಕೃತ್ಯವನ್ನ ಎಸತಕ್ಕಂತ ಒಂದು ಹೇಯ ಕೃತ್ಯವನ್ನ ಇವತ್ತು ನಾವು ಈ ಮುಳಬಾಗಿಲು ತಾಲೂಕಿನಿಂದ ಖಂಡಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ಏನು ಅವನ ತಲೆಯಲ್ಲಿ ಏನು ಕಸ ತುಂಬಿಕೊಂಡಿದ್ದಾನೋ ಆ ಕಸಕ್ಕೆ ತಕ್ಕಂತೆ ಇವತ್ತು ಇಡೀ ದೇಶ ತಲೆ ತಗ್ಗುವಂತ ಒಂದು ಒಂದು ವ್ಯವಸ್ಥೆನೆ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಪ್ರಧಾನಮಂತ್ರಿಗಳು ಸಹ ಇದ್ರ ಬಗ್ಗೆ ಹೇಳಿದ್ದಾರೆ. ಹೇಳದವರು ಇವತ್ತು ತಟಸ್ಥವಾಗಿದ್ದಾರೆ. ಯಾಕೆ ತಟಸ್ಥವಾಗಿರುವಂತ ಪ್ರಶ್ನೆ ಇಲ್ಲ. ಇವತ್ತು ಇಡೀ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸರ್ವೋಚ್ಚ ನ್ಯಾಯಾಲಯದ ಒಂದು ನ್ಯಾಯಮೂರ್ತಿಗಳ ಮೇಲೆ ಈ ರೀತಿ ಒಂದು ಕೃತ್ಯವನ್ನ ಎಸಗಿದಾಗ ನೀವು ಇಡೀ ದೇಶದಲ್ಲಿ ಯಾವ ರೀತಿ ನೀವು ಒಂದು ಆಡಳಿತವನ್ನ ನಡೆಸಲಿಕ್ಕೆ ಸಾಧ್ಯ? ಇವತ್ತು ಆ ನ್ಯಾಯಮೂರ್ತಿಗಳ ಮೇಲೇನೆ ಈ ರೀತಿ ನಡೆದಾಗ ಸರ್ವೇ ಸಾಮಾನ್ಯ ಒಂದು ಈ ರಾಜ್ಯದಲ್ಲಿರ್ತಕ್ಕಂಥದ್ದಾಗಿರ್ಬೋದು, ದೇಶದಲ್ಲಿರ್ತಕ್ಕಂಥ ಒಂದು ನ್ಯಾಯಾಲಯಗಳಲ್ಲಿ ಯಾವ್ಯಾವ ರೀತಿ ಕಷ್ಟ ಕಾರ್ಪಣ್ಯಗಳು ಇರ್ತವೆ ಅನ್ನೋದನ್ನ ಅರ್ಥಕೊಬೇಕಾಗಿದೆ. ಇವತ್ತು ಆ ಒಂದು ಮನಸ್ಥಿತಿ ಇರ್ತಕ್ಕಂಥ ಒಂದು ವಕೀಲ ಈ ವೃತ್ತಿಯನ್ನ ಪ್ರಾರಂಭ ಮಾಡಿದಾನೆ ಅಂತಂದ್ರೆ ಇನ್ನು ಸಣ್ಣ ಪುಟ್ಟ ಇರ್ತಕ್ಕಂಥ ಒಂದು ರಾಜ್ಯಗಳಲ್ಲಿ ಈ ಒಂದು ನ್ಯಾಯಾಲಯಗಳಲ್ಲಿ ಯಾವ ರೀತಿ ಇರ್ತದೆ ಅನ್ನೋದನ್ನ ಮಾನ್ಯ ಪ್ರಧಾನಮಂತ್ರಿಗಳು ಗಮನ ಹರಿಸಬೇಕಾಗಿದೆ. ಅದ್ರ ಜೊತೆಗೆ ಇವತ್ತೇನು ಅವನು ಆ ಒಂದು ಶೂಯ ಸ್ಥಿತಿ ಅಲ್ಲ, ಆ ಶೂ ಎಸೆದ್ರ ಜೊತೆಗೆ ನಾನಾ ರೀತಿಯ ಅವಹೇಳನ ಮಾತುಗಳನ್ನ ಆಡ್ತಾ ಇದ್ದಾನೆ. ಏನೋ ನಾನು ಜೈಲಲ್ಲೇ ಇರ್ತೀನಿ, ನಾನು ಎಸ್ದಿದ್ದೇ ಬೇಕಂತ ಹೇಳ್ತಾ ಇದ್ದಾನೆ. ಹೇಳ್ತಾ ಇದ್ರೆ ಕೂಡ ಆಗಿ ಇನ್ನ 20-48 ಗಂಟೆಗಳ ಕಾಲ ಆಗಿದೆ, ಇದುವರೆಗೂ ಅವನ್ನ ಅರೆಸ್ಟ್ ಮಾಡ್ಲಿಲ್ಲ. ಅರೆಸ್ಟ್ ಮಾಡಿ ಅವನ್ನ ಕೂಡಲೇ ಈ ದೇಶದಿಂದ ಗಡೀಪಾರ್ ಮಾಡ್ಬೇಕು. ಇವತ್ತೆಲ್ಲೋ ಒಂದು ಸಣ್ಣ ಪುಟ್ಟ ಬಾವುಟ ಹಿಡಿದಂತವ್ರನ್ನ, ಸಣ್ಣ ಪುಟ್ಟ ಹೋರಾಟ ಮಾಡ್ತಕ್ಕಂಥವ್ರನ್ನ, ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ವ್ಯವಹಾರ ಮಾಡ್ತಕ್ಕಂಥವ್ರನ್ನ ನೀವು ಕೇಸುಗಳಾಗ್ತಿರಲ್ಲ. ಇಂಥ ಒಂದು ಗೌರವಾನ್ವಿತ ನ್ಯಾಯವಾದಿ ನ್ಯಾಯಮೂರ್ತಿಗಳ ಮೇಲೆ ಇವತ್ತು ಆ ಶೂ ಎಸ್ತಕ್ಕಂಥ ಒಂದು ವ್ಯಕ್ತಿನ ಇನ್ನೂ ನೀವು ಬಿಟ್ಕೊಂಡಿದ್ದೀರಿ ಅಂತಂದ್ರೆ ನಿಮ್ಗೆ ಯಾವ ರೀತಿ ನಿದ್ದೆ ಬರ್ತಾ ಇದೆ ಅಂತೇಳಿ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಇವತ್ತು ನಾವ್ ಹೇಳ್ತಾ ಇದ್ದೀವಿ, ನೀವೇನಾದ್ರೂ 48 ಗಂಟೆಗಳ ಕಾಲ ಒಳಗಡೆ ಅವನು ಬಂಧಿಸಿ ಗಡೀಪಾರ್ಗೆ ಆದೇಶ ಮಾಡ್ಲಿಲ್ಲ ಅಂತಂದ್ರೆ ಮುಳಬಾಗಿಲು ತಾಲೂಕೆ ಮೊದಲ ಬಾರಿಗೆ ಬಂದ್ಗೆ ಕರೆ ಕೊಡ್ತೀವಿ. ಎಲ್ಲಾ ಚಳುವಳಿಯ ಸಂಘಟನೆಗಳನ್ನ ಕರೆದು ಮಾತಾಡಿ ಇಲ್ಲಿಂದಾನೇ ಪ್ರಾರಂಭ ಆಗ್ತದೆ. ಆ ವ್ಯಕ್ತಿಯ ಮೇಲೆ ನೀವು ಕಾನೂನು ರೀತಿ ಕ್ರಮ ಜರುಗಿಸಿ ಗಡೀಪಾರ್ ಮಾಡ್ಲಿಲ್ಲ ಅಂತಂದ್ರೆ ಇಡೀ ದಲಿತ ಸಮುದಾಯ ಎಚ್ಚೆತ್ಕೊಳ್ತದೆ, ಇಡೀ ದಲಿತ ಸಮುದಾಯ ನಿಮ್ಗೆ ಪ್ರಶ್ನೆ ಮಾಡ್ತದೆ, ಇಡೀ ದಲಿತ ಸಮುದಾಯ ನಿಮ್ಗೆ ಉತ್ತರ ಕೊಡುವಂತ ಸಂದರ್ಭಗಳು ಕೂಡ ಎದುರಾಗ್ತಾ ಇದ್ದಾವೆ. ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡು ಕೂಡಲೇ ಆತನನ್ನು ಬಂಧಿಸಿ ಈ ದೇಶದಿಂದ ಗಡೀಪಾರ್ ಮಾಡ್ಬೇಕು. ಆ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಏನು ಒಂದು ಶೂ ಎಸ್ತಕ್ಕಂತ ಒಂದು ವ್ಯವಸ್ಥೆ ಇವತ್ತು ದೇಶದ ಉದ್ದಗಲಕ್ಕೂ ಹೋಗಿ ಇಡೀ ನ್ಯಾಯಾಲಯಗಳಲ್ಲೂ ಸಹ ಇವತ್ತು ಪ್ರತಿ ವ್ಯಕ್ತಿಯನ್ನು ಸಹ ಪ್ರಶ್ನೆ ಮಾಡ್ತಕ್ಕಂಥ ಸಂದರ್ಭ ಎದುರಾಗಿದೆ. ಇದನ್ನ ಅರ್ಥ ಮಾಡ್ಕೊಂಡು ನೀವು ಕೂಡಲೇ ಅವನು ಬಂಧಿಸ್ಬೇಕಂತೇಳಿ ಬಹುಜನ ಚಳವಳಿ ಸಂಘಟನೆ ಒಕ್ಕೂಟ ಇವತ್ತು ಒತ್ತಾಯ ಮಾಡ್ತಾ ಇದೆ. ಒತ್ತಾಯ ಮಾಡೋದ್ರ ಜೊತೆಗೆ ಈ ಮನವಿ ಏನ್ ಕಳಿಸ್ಕೊಡ್ತಾ ಇದ್ದೀವಿ ರಾಜ್ಯಪಾಲರಿಗೆ, ಕೂಡಲೇ ಇದು ರಾಷ್ಟ್ರಪತಿಗಳಿಗೆ ಹೋಗ್ತಾ ಇದೆ. ಇದು ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲಿ, ಇಡೀ ದೇಶದಲ್ಲಿ ಇದು ದಂಗೆ ಹೇಳ್ತದೆ. ಇದಕ್ಕೆ ಕಾರಣಕರ್ತರು ಮುಖ್ಯವಾಗಿ ಪ್ರಧಾನಮಂತ್ರಿಗಳೇ ಆಗ್ತೀರಿ, ಮತ್ತೆ ಅಮಿತ್ ಶಾ ಅವರೇ ಆಗ್ತೀರಿ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ಇಷ್ಟನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಏನೇ ದಿನ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮೂಡಲ ಬಾಗಿಲು ಮುಳಬಾಗಿಲು ತಾಲೂಕಿನಲ್ಲಿ, ಇಡೀ ದೇಶದಲ್ಲೇ ಒಂದು ಭಾರತದ ಇತಿಹಾಸದಲ್ಲೇ ಒಂದು ಕಂಡರಿಯದ ಒಂದು ದೇಶದ್ರೋಹದ ಕೆಲಸ ಎಸಗಿರುವ ಹಿರಿಯ ವಕೀಲ ಸನಾತನಿ ಕಿಶೋರ್ ರಾಕೇಶ್ನು ಮಾಡಿರುವ ಒಂದು ಹೇಯ ಕೃತ್ಯವನ್ನ ವಿರೋಧಿಸಿ ಆತನ ಗಡೀಪಾರ್ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನಿಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಒಂದು ವೇಳೆ ತಾವೆಲ್ಲರೂ ಒಂದು ವಿಚಾರವನ್ನ ತಿಳ್ಕೋಬೇಕು. ಇಡೀ ಒಂದು ಸುಪ್ರೀಂ ಕೋರ್ಟ್ ನ ಇತಿಹಾಸದಲ್ಲಿ ಆ ಒಂದು ಇದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶಯಗಳನ್ನ
ಆ ಒಂದು ಕೋರ್ಟ್ ನಲ್ಲಿ ಪ್ರತಿಪಾದನೆ ಮಾಡಿದಂತಹ ಮೊದಲ ವ್ಯಕ್ತಿ ಬಿ.ಆರ್. ಗವಾಯಿ ಸಾಹೇಬ್ರು. ಇದನ್ನ ಅವರು ಜೀರ್ಣ ಮಾಡ್ಕೊಳ್ಳೋದ ಒಂದು ಸನಾತನಿಗಳು ಅವರ ಮೇಲೆ ಒಂದು ಶೂ ಎಸೆಯಲು ಪ್ರಯತ್ನ ಮಾಡಿ ಅವಮಾನ ಪಡಿಸಿದ್ದು ಒಂದು ಸಂವಿಧಾನ ವಿರೋಧಿ ಕೆಲಸ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಈ ಒಂದು ಇದರಲ್ಲಿ ದಲಿತರಾಗಿ ಆಗಿರ್ಬೋದು, ಹಿಂದುಳಿದ ವರ್ಗಗಳಾಗಿರ್ಬೋದು, ಅವ್ರಿಗಿಂತ ಎಷ್ಟೇ ಬುದ್ಧಿವಂತರಾಗಿದ್ರು ಕೂಡ ಅದನ್ನ ಒಂದು ಸಮಾನವಾಗಿ ಕಾಣುವ ಒಂದು ಮನಸ್ಥಿತಿಗಳು ಅವರಲ್ಲಿ ಇಲ್ಲ ಅಂತಂದ್ಬಿಟ್ಟು ಈ ಒಂದು ಇದರಲ್ಲಿ ಗೊತ್ತಾಗ್ತಾ ಇದೆ. ಒಂದು ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಇಂತಹ ಹೇಯ ಕೃತ್ಯ ಆದ್ರೆ ಇಡೀ ದೇಶದಲ್ಲಿ ಜನತೆಯ ಪರಿಸ್ಥಿತಿ ಏನು ಅಂತಂದ್ಬಿಟ್ಟು ತಾವೆಲ್ಲರೂ ಕೂಡ ಇವತ್ತು ಒಂದು ಗಮನ ಹರಿಸ್ಬೇಕು. ಮಾನ್ಯ ಪ್ರಧಾನಮಂತ್ರಿಗಳು ಈ ಕೃತ್ಯ ನಡೆದ ತಕ್ಷಣನೇ ಅವ್ರ ಮೇಲೆ ಒಂದು ತೀಕ್ಷ್ಣವಾದ ಒಂದು ಪ್ರತಿಕ್ರಿಯೆ ಮಾಡ್ಬೋದಾಗಿತ್ತು. ಆದ್ರೆ ಅದನ್ನು ಮಾಡದೆ, ಯಾಕೆಂತಂದ್ರೆ ಅವರು ಬಿಜೆಪಿ ಸರ್ಕಾರ ಕೇವಲ ಏನು RSS ಇದೆ, ಅವರ ಒಂದು ಮಾತಿನಂತೆ ನಡೆದುಕೊಳ್ಳುವ ಸರ್ಕಾರ. ಅವರ ಅಪ್ಪಣಿಗಾಗಿ ಏನಾದ್ರು ಕಾದು ಕೂತಿದೆಯೋ ಏನೋ ಗೊತ್ತಿಲ್ಲ. ಯಾಕೆಂತಂದ್ರೆ ಸುಪ್ರೀಂ ಕೋರ್ಟ್ ನ ಒಂದು ನ್ಯಾಯಾಧೀಶರ ಮೇಲೆ, ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಈ ರೀತಿ ಆದ ತಕ್ಷಣ ಅವರು ಇಮಿಡಿಯೇಟ್ ಆಗಿ ಆ ಒಂದು ಆಕ್ಷನ್ ತಗೋಬಹುದಾಗಿತ್ತು. ಆದ್ರೆ ಆ ಒಂದು ಅವರು ಅವರ ಒಂದು ಅದಕ್ಕೆ ಗಮನ ಹರಿಸ್ದಿರಾ ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ದೇಶವನ್ನ ಯಾವ ರೀತಿ ಸುಧಾರಿಸ್ತಾರೆ ಅಂತಂದ್ಬಿಟ್ಟು ನಾವೆಲ್ಲರೂ ಕೂಡ ತಿಳ್ಕೊಳ್ಳಿ ಬಂಧುಗಳೇ. ಏನು ನಾವು ನಮ್ಮ ಸಂಘಟನೆ ವತಿಯಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಈ ಕೂಡಲೇ ಏನು ಸಂವಿಧಾನ ವಿರೋಧಿ ಕೆಲಸ, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕೆದಡುವ ಒಂದು ಕೆಲಸವನ್ನ ಮಾಡಿದಂತಹ ಒಂದು ಸನಾತನಿ 420 ಕಿಶೋರ್ ರಾಕೇಶ್ ವಕೀಲನ ಮೇಲೆ ದೇಶದ್ರೋಹದ ಅಡಿಯಲ್ಲಿ ಕೇಸ್ ದಾಖಲಿಸಬೇಕು, ಆತನ ಈ ಕೂಡಲೇ ಗಡೀಪಾರ್ ಮಾಡ್ಬೇಕು ಅಂತಂದ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಒಂದು ಕೆಲಸ ಆಗದಿದ್ದ ಪಕ್ಷದಲ್ಲಿ ಇಡೀ ದೇಶಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತನೂ ಕೂಡ ಉಗ್ರವಾದ ಪ್ರತಿಭಟನೆಗಳನ್ನ ಹಮ್ಮಿಕೊಳ್ತೀವಿ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಮುಖಾಂತರ ಮಾನ್ಯ ತಹಶೀಲ್ದಾರ್ ಅವರು, ಮುಳಬಾಗಿಲು ತಾಲೂಕು, ಮುಳಬಾಗಿಲು. ಮಾನ್ಯರೇ, ವಿಷಯ: ಭಾರತದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ.ಆರ್. ಗವಾಯಿ ಅವರನ್ನು ಅವಮಾನಿಸಿರುವ ಹಿರಿಯ ವಕೀಲ ಕಿಶೋರ್ ರಾಕೇಶ್ ನನ್ನು ದೇಶದ್ರೋಹದ ಅಡಿಯಲ್ಲಿ ಬಂಧಿಸಿ ಗಡಿಪಾರು ಮಾಡುವ ಬಗ್ಗೆ. ದಲಿತರ ಹಿಂದುಳಿದ ಸಮುದಾಯಗಳು ಎಚ್ಚೆತ್ತುಕೊಳ್ಳುವವರೆಗೂ ಇಂತಹ ಅವಮಾನ ಪ್ರಕರಣಗಳು ಮುಂದುವರಿಯುತ್ತಲೇ ಇರುತ್ತವೆ. ಮನುವಾದಿ ಸನಾತನಿಗಳಿಗೆ ದಲಿತನೊಬ್ಬ ಅದೆಷ್ಟೇ ಬುದ್ಧಿವಂತನಾಗಿದ್ದರೂ ಅವನನ್ನು ತಮ್ಮ ಸರಿಸಮಾನವಾಗಿ ಬೆಳೆಯುವುದನ್ನು ಮತ್ತು ಸಂವಿಧಾನಿಕವಾಗಿ ಎತ್ತರ ಸ್ಥಾನದಲ್ಲಿ ಕೂರುವುದನ್ನು ನೋಡಲಾಗುವುದಿಲ್ಲ. ಆದರೆ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯಗಳ ಸನಾತನಿಗಳ ಒಡ್ಡು ಮೂಲಭೂತವಾದವನ್ನೇ ಒಡೆದು ಹಾಕಿ ಸಮಾನತೆಯನ್ನು ಸಾಧಿಸಿವೆ ಎಂಬುದೇ ಅವರಿಗಿರುವ ಹೊಟ್ಟೆ ಕಿಚ್ಚು. ಹೀಗಿರುವಾಗ ಸರ್ವೋಚ್ಚ ನ್ಯಾಯಾಲಯದ ಸಿಜೆಐ ಉನ್ನತ ಹುದ್ದೆಯಲ್ಲಿ ಕುಳಿತು ನ್ಯಾಯಾಂಗದ ಗೌರವವನ್ನು ಎತ್ತಿ ಹಿಡಿಯುವ ಹುದ್ದೆಯಲ್ಲಿರುವ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಪ್ರತಿಪಾದಿಸಿರುವುದನ್ನು ನೋಡಿ ಅವರು ಸಹಿಸಿಕೊಳ್ಳಲಾರರು. ಹಾಗಾಗಿಯೇ ಸನಾತನಿ ಫೆಲಿಕ್ಸ್ ಸನಾತನ ವಕೀಲರಾದ ಕಿಶೋರ್ ರಾಕೇಶ್ ಎಂಬ ದೇಶದ್ರೋಹಿ ಗವಾಯಿಗಳನ್ನು ಕುಳಿತಿದ್ದ ಪೀಠದತ್ತ ಶೂ ಎಸೆಯುವ ದ್ರೋಹದ ಕೃತ್ಯ ಎಸಗಿದ್ದಾರೆ ಎಂದರೆ ಇದರ ಹಿಂದೆ ಬ್ರಾಹ್ಮಣತ್ವದ ದ್ವೇಷ ಅದೆಷ್ಟರ ಮಟ್ಟಿಗೆ ಇದೆ ಎಂಬುದನ್ನು ಸ್ಪಷ್ಟವಾಗುತ್ತದೆ. ಇಂತಹ ಘಟನೆ ನಡೆದಾಗ ದೇಶದ ಪ್ರಧಾನಿ ಆದ ಮೋದಿ ಸುದ್ದಿ ಕಿವಿಗೆ ಬಿದ್ದ ಗಳಿಗೆಯಲ್ಲೇ ತೀಕ್ಷ್ಣವಾದ ಪ್ರತಿಕ್ರಿಯೆ ಕೊಡಬೇಕಾಗಿತ್ತು. ಆದರೆ ಅವರು ಘಟನೆಯ ಬೆನ್ನಲ್ಲೇ ಪ್ರತಿಕ್ರಿಯೆ ಕೊಡುವುದನ್ನು RSS ಅಪ್ಪಣೆಗಾಗಿ ಕಾತು ಕೂತುವಂತಿದೆ. ಘಟನೆ ನಡೆದ ಅದೆಷ್ಟೋ ತಾಸುಗಳ ನಂತರ ಪ್ರತಿಕ್ರಿಯಿಸಿದರೆ, ಆದರೆ ಪ್ರಧಾನಿಯಾದವರು ಸಂವಿಧಾನಿಕ ಸಂಘಟನೆಯ ಹುಕುಂ ಕಾಯುತ್ತಾರೆ ಎಂದಾದರೆ ದೇಶದ ಘನತೆ ಬಗ್ಗೆ ಪ್ರತಿಯೊಬ್ಬರೂ ಯೋಚಿಸಬೇಕಾಗಿದೆ. ಇಂತಹ ಘಟನೆಯಲ್ಲೂ ಗವಾಯಿಗಳು ವಿಚಲಿತರಾಗದೆ ಇಂತಹ ಹೀನ ಕೃತ್ಯ ನನ್ನನ್ನು ವಿಚಲಿತಗೊಳಿಸಲಾರವು ಎಂದು ಹೇಳುವ ಮೂಲಕ ಅಂಬೇಡ್ಕರ್ ಅವರ ಈ ಸನಾತನಿಗಳ ಹಿಂದೂ ಧಾರ್ಮಿಕ ಭಯೋತ್ಪಾದನೆಗಳನ್ನು ಅನುಭವಿಸಿ ಜೀರ್ಣಿಸಿಕೊಳ್ಳುತ್ತಲೇ ಸಂವಿಧಾನವನ್ನು ಕೊಟ್ಟ ಮಹಾಪುರುಷನ ತಾಳ್ಮೆ ಅದರಲ್ಲಿ ಇದೆ ಎಂಬುದನ್ನು ಸಾಕ್ಷರಿಸುತ್ತದೆ. ಆದರೂ ಇಂತಹ ಗಂಭೀರವಾದ ಅಪರಾಧ ಎಸಗಿರುವ ಭಾರತದ ಸಂವಿಧಾನಕ್ಕೆ ಹಾಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡುವಂತಹ ಅತಿ ದೊಡ್ಡ ದ್ರೋಹವಾಗಿದೆ. ಹಾಗಾಗಿ ಇಂತಹ ಹೇಯ ಕೃತ್ಯವನ್ನು ಎಸಗಿದ ವಕೀಲರಾದ ಕಿಶೋರ್ ರಾಕೇಶ್ನನ್ನು ದೇಶದ್ರೋಹ ಅಡಿಯಲ್ಲಿ ಬಂಧಿಸಿ ಆತನನ್ನು ಗಡಿಪಾರು ಮಾಡಲು ತಮ್ಮ ಸಂಘಟನೆಯಿಂದ ಪ್ರತಿಭಟನೆಯ ಮೂಲಕ ಮನವಿಯನ್ನು ಮಾಡುತ್ತಿದ್ದೇವೆ.